ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel ನೀನಾದೇನಾ. ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ರಮ್ ರೌಡಿಗಳನ್ನು ಓಡಿಸಿ ಹೊರಗಡೆ ಬಂದು ಜೀಪ್ ಹತ್ರ ನಿಂತ್ಕೊಂಡಿರ್ತಾನೆ. ಆವಾಗ ಮುನ್ನ ಮತ್ತು ಬಾಲ ಹೋಗಿ ಪ್ರಣೀನ ಎತ್ತಾಕೊಂಡು ಬರ್ತಾರೆ. ನಂತರ ಪ್ರಣಿ ಹೇಳ್ತಾನೆ, ವಿಕ್ರಮ್ ಸರ್, ಇವರು ನನ್ನನ್ನು ಎತ್ತಾಕೊಂಡು ಬಂದಿದ್ದಾರೆ, ಪ್ಲೀಸ್ ಇವರಿಂದ ನನಗೆ ಮುಕ್ತಿಗೊಳಿಸಿ, ಇವ್ರ ಹತ್ರ ನನಗೆ ಕೆಳಗಡೆ ಇಳಿಸ್ಲಿಕ್ಕೆ ಹೇಳಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಏ ಯಾಕ್ರೋ ಇವನ್ನ ಎತ್ತಾಕೊಂಡು ಬಂದಿರಿ ಅಂತ ಹೇಳಿದಾಗ ಮುನ್ನ ಹೇಳ್ತಾನೆ, ಅಲ್ಲ ಅಣ್ಣ ಬಾ ಅಂತ ಹೇಳಿದರೆ ಬರಲಿಲ್ಲ, ಹಾಗಾಗಿ ಎತ್ತಾಕೊಂಡು ಬಂದ್ವಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಕೆಳಗಡೆ ಇಳಿಸಿ ಅಂತ ಹೇಳಿದಾಗ ಪ್ರಣಿ ಹೇಳ್ತಾನೆ, ಸರ್ ನನ್ನನ್ನು ಆ ರೌಡಿಗಳಿಂದ ಕಾಪಾಡಿದ್ದಕ್ಕೆ ತುಂಬ thanks ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನಿನ್ನನ್ನು ಏನೋ ರೌಡಿಗಳಿಂದ ಕಾಪಾಡಿದೆ, ಆದರೆ ನಿನ್ನಿಂದ ನನಗೆ ತೊಂದರೆ ಆಯಿತು ಕಣೋ ಅಂತ ಹೇಳಿದಾಗ ಪ್ರಣಿ ಹೇಳ್ತಾನೆ, ಏನಾಯಿತು ಸರ್, ನಿಮಗೇನಾದರೂ ರೌಡಿಗಳು ಹೊಡೆದ್ರ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಛೇ ಛೇ ಇಲ್ಲ, ನನಗೆ ಯಾಕೆ ರೌಡಿಗಳು ಹೊಡಿತಾರೆ, ಅದಕ್ಕೆಲ್ಲ ನಾನು ಅವಕಾಶ ಕೊಡೋದಿಲ್ಲ, ಆದರೆ ಆ ರೌಡಿಗಳು ಸೀದಾ ಹೋಗಿ ನಿಮ್ಮ ಅಕ್ಕನ ಅಂಗಡಿಗೆ ಹೋಗಿ ತಲುಪಿದ್ರು ಮರೆಯ, ನನಗೂ ಅರಿವಿಲ್ಲದೆ ನಾನು ಸಹ ನಿಮ್ಮ ಅಂಗಡಿಯ ಒಳಗಡೆ ಹೋಗಿ ಆ ರೌಡಿಗಳಿಗೆ ಸರಿಯಾಗಿ ಬಾರಿಸಿದೆ. ಆ ರೌಡಿಗಳು ಹೊಡೆದಾಡ್ತಿರ್ಬೇಕಾದ್ರೆ ನಿಮ್ಮ ಅಂಗಡಿಯಲ್ಲಿರುವ ಸಾಮಾನುಗಳೆಲ್ಲ ಚೆಲ್ಲಪಿಲಿ ಆದವು, ಹಾಗೆ ಕಸ್ಟಮರ್ಸ್ ಕೂಡ ನಮ್ಮನ್ನು ನೋಡಿ ಹೆದರಿ ಹೊರಗಡೆ ಓಡಿದರು. ಇದರಿಂದ ನಿಮ್ಮ ಅಕ್ಕಂಗೆ ತುಂಬಾ ಕೋಪ ಬಂದು ನಮಗೆ ಸರಿಯಾಗಿ ಬೈದ್ಲು ಕಣೋ ಅಂತ ಹೇಳಿ ಹೇಳಿದಾಗ ಪ್ರಣಿ ಛೇ ನಮ್ಮ ಹಾಗೆಲ್ಲ ಆಯ್ತಾ ಅಣ್ಣ ಸರ್, ನನಗೆ ಗೊತ್ತೇ ಆಗಿಲ್ಲ ಸರ್, ನೀವೇನೂ ಟೆನ್ಷನ್ ಮಾಡ್ಕೊಳ್ಬೇಡಿ, ನಾನೆಲ್ಲ ಹೇಳ್ತೀನಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಸರಿ ತಿಳಿದು ತಿಳಿದೆಯೋ ನನ್ನಿಂದ ನಿಮಗೆ ತಪ್ಪಾಗಿದೆ, ಲಾಸ್ ಆಗಿದೆ, ಹಾಗಾಗಿ ಈ ಹಣನ ತಗೊಂಡೋಗಿ ನಿಮ್ಮ ಅಕ್ಕಂಗೆ ಕೊಡು, ಆದರೆ ಯಾವುದೇ ಕಾರಣಕ್ಕೂ ಈ ಹಣ ಕೊಟ್ಟಿದ್ದು ನಾನು ಅಂತ ಹೇಳಬಾರ್ದು, ಹೇಗಾದರೂ ಮಾಡಿ ಮ್ಯಾನೇಜ್ ಮಾಡು ಅಂತ ಹೇಳಿ ಹಣ ಕೊಟ್ಟಾಗ ಪ್ರಣಿ ಹೇಳ್ತಾನೆ, ಇಲ್ಲ ಸರ್ ನಮಗೆ ಹಣ ಬೇಡ, ನಾನು ಹೇಗಾದರೂ ಮಾಡಿ ಇದನ್ನು ಸರಿ ಮಾಡ್ತೀನಿ, ನೀವು ಟೆನ್ಷನ್ ಮಾಡ್ಕೊಳ್ಬೇಡಿ ಅಂತ ಹೇಳಿದಾಗ ವಿಕ್ರಮ್ ತಗೊಳ್ಳೋ ಅಂತ ಹೇಳಿ ಜೋರು ಮಾಡಿ ಕೊಟ್ಟಾಗ ಪ್ರಣಿ ಹೆದರಿಕೆಯಿಂದ ಹಣನ ತಗೊಳ್ತಾನೆ. ನಂತರ ಬಾಲ ಮತ್ತು ಮುನ್ನ ಹೇಳ್ತಾನೆ, ಅಲ್ಲಮರೆಯೇ ನಿಮ್ಮ ಅಕ್ಕ ಯಾವ ರೇಂಜ್ಗೆ ಬಿಲ್ಡಪ್ ಕೊಟ್ಲು, ಆ ಅಂಗಡಿಯಿಂದ ನಿಮ್ಮ ಮನೆ ದಿನಸಿ ಅಂತೆ, ಆ ಅಂಗಡಿಯಿಂದ ನಿಮ್ಮ ಪಪ್ಪನ ಮೆಡಿಸಿನ್ ಚಾರ್ಜ್ ಅಂತೆ, ಅದರಿಂದ ನಿನ್ನ ಭವಿಷ್ಯ ಅಂತೆ, ಯಬ್ಬ ಏನೆಲ್ಲ ಮಾತಾಡಿದ್ಲು ಗೊತ್ತಾ, ಎಷ್ಟು ಅವಮಾನ ಆಯಿತು ಗೊತ್ತಾ ನಮಗೆ ಅಂತ ಹೇಳಿದಾಗ ಪ್ರಣಿಗೂ ಕೂಡ ತುಂಬಾ ಬೇಜಾರಾಗುತ್ತೆ. ನಂತರ ಪ್ರಣಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ವಿಶ್ವನ ಹತ್ರ ಸಾರಿ ಕೇಳಬೇಕು ಅಂತ ಹೇಳಿ ವೇದ ಸ್ಟೇಷನ್ಗೆ ಹೋಗ್ತಾಳೆ. ಆವಾಗ ಕಾನ್ಸ್ಟೇಬಲ್ ಹೇಳ್ತಾರೆ, ಸರ್ಗೆ ಮನಸ್ಸಿಗೆ ಹುಷಾರಿಲ್ವಂತೆ, ಹಾಗಾಗಿ ಬಂದಿಲ್ಲ ಅಂತ ಹೇಳಿದಾಗ ವೇದ ಕೇಳ್ತಾಳೆ, ಏನು ಮನಸ್ಸಿಗೆ ಹುಷಾರಿಲ್ವ ಅಂತ ಕೇಳಿದಾಗ ಕಾನ್ಸ್ಟೇಬಲ್ ಹೇಳ್ತಾರೆ, ಹ್ಞೂ ನಾನು ಅದನ್ನೇ ಫಸ್ಟ್ ಕೇಳ್ತಾ ಇರೋದು, ಕೈಗೆ ಕಾಲಿಗೆ ಮೈಗೆ ಅಂತ ಹೇಳಿ ಕೇಳಿದೆ, ಆದರೆ ಇವರು ಮನಸ್ಸಿಗೆ ಹುಷಾರಿಲ್ಲ ಅಂತ ಹೇಳಿ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ ಹೇಳಿದಾಗ ವೇದ ಹೌದಾ ಸರ್ ನಾ ಬರ್ತೀನಿ ಅಂತ ಹೇಳಿ ಮತ್ತೆ ಗಾಡಿ ಹತ್ರ ಹೋದಾಗ ಇವಳು ಅಡ್ರೆಸ್ ಕೇಳಲೇ ಇಲ್ವಲ್ಲ, ವಿಶ್ವ ಸರ್ ಅಡ್ರೆಸ್ ಕೇಳ್ತಾರೆ ಕೊಡಿ ಅಂತ ಹೇಳಿದ್ರಲ್ಲ ಅಂತ ಹೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ ವೇದ ಮತ್ತೆ ವಾಪಸ್ ಬಂದು ಸರ್ ಅವ್ರ ಮನೆ ಅಡ್ರೆಸ್ ಏನಾದರೂ ಗೊತ್ತಾ ಕೊಡ್ತಾರೆ ಅಂತ ಕೇಳಿದಾಗ ಕಾನ್ಸ್ಟೇಬಲ್ ಅಡ್ರೆಸ್ ಕೊಟ್ಟು ಕೊಡ್ತಾರೆ. ನಂತರ ವೇದ ವಿಶ್ವ ಮನೆಗೆ ಗಾಡಿಯಲ್ಲಿ ಬರ್ತಿರ್ಬೇಕಾದ್ರೆ ವಿಶ್ವನ ಮನೆಗೆ ವೀರ್ ಕೂಡ ಹೋಗಬೇಕು, ಅಲ್ಲಿ ಒಳಗಡೆ ಯಾರ್ಯಾರು ಇದ್ದಾರೆ ಅಂತ ಹೇಳಿ ನೋಡಬೇಕು ಅಂತ ಹೇಳಿ ವೀರ್ ವಿಶ್ವನ ಮನೆ ಎದುರುಗಡೆ ಹೋಗಿ ನಿಂತಿರ್ತಾನೆ. ಆವಾಗ ವೇದ ಒಳಗಡೆ ಗಾಡಿ ನಿಲ್ಲಿಸಿ ಒಳಗಡೆ ಹೋಗುವುದನ್ನು ವೀರ್ ನೋಡಿ ಶಾಕ್ ಆಗ್ತಾನೆ. ಇಲ್ಲಿ ಏನಾಗ್ತಿದೆ, ಇವಳೇಕೆ ವಿಶ್ವನ ಮನೆ ಒಳಗಡೆ ಬಂದು ಹೋಗ್ತಾ ಇದ್ದಾಳೆ, ವಿಕ್ರಮ್ ಮತ್ತೇನಾದರೂ ಪ್ರಾಬ್ಲಮ್ ಮಾಡ್ಕೊಂಡ ಹೇಗೆ, ಅದನ್ನು ಕಂಪ್ಲೇಂಟ್ ಕೊಡಲಿಕ್ಕೆ ಅಂತ ಹೇಳಿ ಇವಳು ಇಲ್ಲಿ ಬಂದಿರ್ಬೋದಾ ಅಂತ ಹೇಳಿ ಯೋಚನೆ ಮಾಡಿ ವೀರ್ ವಿಕ್ರಮ್ಗೆ ಕಾಲ್ ಮಾಡ್ತಾನೆ. ವಿಷಯ ಕೇಳಿ ವಿಕ್ರಮ್ಗೆ ತುಂಬಾನೇ ಶಾಕ್ ಆಗುತ್ತೆ. ನಂತರ ಫೋನನ್ನು ಕಟ್ ಮಾಡ್ತಾನೆ. ಆವಾಗ ವೀರ್ ಹೆಲೋ ಹೆಲೋ ಅಂತ ಹೇಳಿದಾಗ ವಿಕ್ರಮ್ ಮಾತಾಡ್ತಾ ಇರೋದನ್ನು ನೋಡಿ ವೀರ್ ಮತ್ತೆ ಹಾಗೆ ಮತ್ತೆ ವೀರ್ ಪಪ್ಪ ಎಲ್ಲರೂ ಕೂಡ ವಿಕ್ರಮ್ ಇದ್ದಲ್ಲಿಗೆ ಬರ್ತಾರೆ. ನಂತರ ವೀರ್ ವಿಕ್ರಮ್ನ ಹತ್ರ, ಏನೋ ವಿಕ್ರಮ್ ಮತ್ತೇನು ಪ್ರಾಬ್ಲಮ್ ಮಾಡ್ಕೊಂಡೆ, ಅವಳು ನೋಡಿದರೆ ಅಲ್ಲಿ ವಿಶ್ವನ್ ಮನೆ ಒಳಗಡೆ ಹೋದ್ಲು, ನಿನ್ನ ಬಗ್ಗೆ ಏನಾದರೂ ಮತ್ತೆ ಕಂಪ್ಲೇಂಟ್ ಕೊಡಲಿಕ್ಕೆ ಹೋದ್ಲಾ ಅಂತ ಕೇಳಿದಾಗ ವಿಕ್ರಮ್ ಹಿಂದೆ ನಡೆದಿರುವ ಘಟನೆ ನೆನಪು ಮಾಡ್ಕೊಳ್ತಾನೆ. ಅಂದರೆ ಪ್ರಣಿನ ಸೇವ್ ಮಾಡೋಕ್ಕೆ ಹೋಗಿ ರೌಡಿಗಳು ಅಲ್ಲಿ ಹೋಗಿ ವಸ್ತುಗಳನ್ನು ಚೆಲ್ಲಪಿಲ್ಲಿ ಮಾಡಿದ್ದೆ ನೆನಪು ಮಾಡ್ಕೊಂಡೆ, ಓ ಮೋಸ್ಟ್ಲಿ ಅದಕ್ಕೆ ಕಂಪ್ಲೇಂಟ್ ಕೊಡಲಿಕ್ಕೆ ಹೋಗಿರ್ಬೋದು ಅಂತ ಹೇಳಿ ತುಂಬಾ ಕೋಪ ಮಾಡ್ಕೊಳ್ತಾನೆ ವಿಕ್ರಮ್. ನಂತರ ಹೇಳ್ತಾನೆ ಹಾಗೇನು ನಡೆದಿಲ್ಲ ಅಂತ ಹೇಳಿದಾಗ ವೀರ್ ಹೇಳ್ತಾನೆ, ಮತ್ತೇಕೋ ಅವಳು ಅಲ್ಲಿ ಹೋದ್ಲು, ನನಗೆ ಮೋಸ್ಟ್ಲಿ ನಿನ್ನ ಬಗ್ಗೆ ಕಂಪ್ಲೇಂಟ್ ಕೊಡಲಿಕ್ಕೆ ಹೋದ್ಲು ಅಂತ ಹೇಳಿದಾಗ ಮುನ್ನ ಹೇಳ್ತಾನೆ, ಹ್ಞೂ ಅಣ್ಣ ಅದಕ್ಕೆ ಹೋಗಿರಬೇಕು ಅವಳು ಅಂತ ಹೇಳಿದಾಗ ವಿಕ್ರಮ್ ಸುಮ್ಮನೆ ಇರಲಿಕ್ಕೆ ಹೇಳ್ತಾನೆ. ಆವಾಗ ವಿಕ್ರಮ್ ಪಪ್ಪಗೆ ಮತ್ತು ವೀರ್ಗೆ ಡೌಟ್ ಅನುಮಾನ ಸ್ಟಾರ್ಟ್ ಆಗುತ್ತೆ, ಇವನೇನೋ ಮಾಡಿರಬೇಕು ಹಾಗಾಗಿ ಅವಳು ಕಂಪ್ಲೇಂಟ್ ಕೊಡಲಿಕ್ಕೆ ಹೋಗಿರ್ಬೋದು ಅಂತ ಹೇಳಿ ವೀರ್ ಹೇಳ್ತಾನೆ, ಅಲ್ಲೋ ನಿಮ್ಮಿಬ್ಬರ ಸಂಬಂಧ ಫ್ರೆಂಡ್ಶಿಪ್ ಬಿಡಿ ಅಂತ ಹೇಳಿ ಎಷ್ಟು ಹೇಳಿದರೂ ನಿಮಗೆ ಅರ್ಥನೇ ಆಗ್ತಾ ಇಲ್ವಾ, ನೋಡಿ ಪ್ರತಿ ಸಲ ಅವಳು ಹೋಗಿ ಕಂಪ್ಲೇಂಟ್ ಕೊಡೋದು, ಅದನ್ನು ಹೋಗಿ ನೀನು ರಾಜಿ ಮಾಡ್ಕೊಳ್ಳೋದು, ಮತ್ತೆ ಅದೇ ರಿಪೀಟ್ ಆಗ್ತಾ ಇರೋದು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನಾನೇನು ರಾಜಿ ಮಾಡ್ಕೊಂಡಿಲ್ಲ, ಅವಳೇ ರಾಜಿ ಮಾಡಿಕೊಂಡು ಅವಳೇ ಫ್ರೆಂಡ್ಶಿಪ್ ಮಾಡ್ಕೊಂಡಿರೋದು, ಹಾಗೆ ನಾವು ಫ್ರೆಂಡಾಗಿ ಇದ್ವಿ, ಆದರೆ ನೀವು ಬಿಡಬೇಕಲ್ಲ, ನೀವೇ ಬೆನ್ನತ್ತಿ ಏನಾದರೂ ಒಂದು ಪ್ರಾಬ್ಲಮ್ ಮಾಡ್ತಾನೆ ಇರ್ತೀರ, ಹಾಗಾಗಿ ಈ ರೀತಿಯಾಗಿ ಕಂಪ್ಲೇಂಟು ರಾಜಿ ಅಂತ ಹೇಳಿ ಆಗ್ತಿದೆ ಹೊರತು ಅವಳಿಂದ ಏನು ತಪ್ಪಿಲ್ಲ, ನಂದು ಏನೂ ತಪ್ಪಿಲ್ಲ ಅಂತ ಹೇಳಿದಾಗ ವೀರ್ ಪಪ್ಪ ಹೇಳ್ತಾನೆ, ನೋಡೋ ವಿಕ್ರಮ್, ನೀನು ಸುಮ್ಮನೆ ಅವಳನ್ನ ನಂಬ್ಕೊಂಡಿದ್ದು, ಯಾರನ್ನಾದರೂ ನಂಬೋದು, ಆದರೆ ಹೆಣ್ಮಕ್ಳನ್ನ ಮಾತ್ರ ನಂಬಾರ್ದು. ನಿನಗೆ ಇದರ ಅನುಭವ ಫಸ್ಟ್ ಟೈಮ್ ಆಗ್ತಾ ಇರೋದು ಅಲ್ವಲ್ಲ, ಇದಕ್ಕಿಂತ ಫಸ್ಟ್ ಸಾರಿನೂ ಹುಟ್ಟಿದಾಗೆ ಸ್ವಲ್ಪ ಟೈಮಲ್ಲೇ ನಿನಗೆ ಆ ಅನುಭವ ಆಗಿದೆಯಲ್ಲ, ಮತ್ತೇಕೆ ನೀನು ಹೆಣ್ಣನ್ನು ನಂಬ್ತಾ ಇದೀಯ ಅಂತ ಹೇಳಿದಾಗ ವೀರ್ ಹೇಳ್ತಾನೆ, ಹೂ ಕಣೋ ನಿನಗೆ ಅರ್ಥ ಆಗೋದಿಲ್ವ, ಈ ಹೆಣ್ಣು ಹೊನ್ನು ಮಣ್ಣು ಇವುಗಳನ್ನು ಯಾವುದೇ ಕಾರಣಕ್ಕೂ ನಂಬಾರ್ದು ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ. ಆದರೆ ನಮ್ಮ ಜೀವನದಲ್ಲಿ ಹೊನ್ನು ಮಣ್ಣುಕ್ಕಿಂತ ಈ ಹೆಣ್ಣಿನಿಂದ ಆದ ಅವಮಾನ ಅಪಮಾನ ನೋವೇ ತುಂಬ ಜಾಸ್ತಿ ಇದೆ, ನಿನಗೆ ಇದೆಲ್ಲ ಅರ್ಥನೇ ಆಗಲ್ವಲ್ಲ ಕಣೋ. ಗಂಡು ಹೆಣ್ಣಿನ ವಿರುದ್ಧ, ಹೆಣ್ಣು ಗಂಡಿನ ವಿರುದ್ಧ ಸವಾಲಾಕಿ ಹೆಣ್ಣು ಗೆದ್ದಿರ್ಬೋದು, ಆದರೆ ಹೆಣ್ಣು ಗಂಡನಿಗೆ ಸವಾಲಾಕಿ ಗೆದ್ದಿರುವ ಘಟನೆ ಎಲ್ಲೂ ಕೂಡ ಇಲ್ಲ. ಹಾಗೆ ನಮ್ಮ ಅವಳು ನಮಗೆ ಮೋಸ ಮಾಡಿದ ಅಮ್ಮ ಅನ್ಸ್ಕೊಂಡವಳು ಕೂಡ ಎಲ್ಲೋ ಭಿಕ್ಷೆ ಬೇಡ್ತಿರಬಹುದು, ಅವಳು ಕೂಡ ಉದ್ಧಾರ ಆಗಲಿಕ್ಕೆ ಸಾಧ್ಯನೇ ಇಲ್ಲ, ಅವಳಿಂದ ನಮಗೇನು ಆಗಿದ್ದ ಅವಮಾನ ಸ್ವಲ್ಪ ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬಾ ಕೋಪ ಬಂದು, ಏ ವೀರ್, ನಿನಗೆ ಬೇತಾಳದ ಮೇಲೆ ಕೋಪ ಇದ್ದಿದ್ದು ತಾನೇ, ಅದನ್ನು ಬಿಟ್ಟು ನೀನು ಅಮ್ಮನ ತಂಟೆಗೆ ಏನಾದರೂ ಹೋದರೆ ನಾನು ಸುಮ್ಮನೆ ಇರೋದಿಲ್ಲ, ಅಮ್ಮನ ಬಗ್ಗೆ ಏನಾದರೂ ಕೆಟ್ಟದಾಗಿ ಮಾತಾಡಿದರೆ ನಿನ್ನನ್ನು ಏನು ಮಾಡ್ತೀನೋ ಅಂತ ನನಗೆ ಗೊತ್ತಿರೋದಿಲ್ಲ ಅಂತ ಹೇಳಿದಾಗ ವೀರ್ ಹೇಳ್ತಾನೆ, ಏನೋ ಮಾಡ್ತೀಯಾ, ನಾನೇನು ಇಲ್ಲದೆ ಇರೋದೇನು ಹೇಳಿಲ್ಲ, ಆ ಅಮ್ಮ ಅನ್ಸ್ಕೊಂಡವ್ರು ಮಾಡಿದ್ದನ್ನು ನಾನು ಹೇಳ್ತಾ ಇರೋದು, ಅಮ್ಮ ಅನ್ನೋ ಪದಕ್ಕೆ ಅವಳು ಕಳಂಕ ಅವಮಾನ ಅಂತ ಹೇಳಿದಾಗ ಪಪ್ಪ ಕೂಡ ಹಾಗೆ ಹೇಳ್ತಾರೆ, ಅವಳು ಮಾಡಿದ್ದ ನೋವು ಅನ್ನೆಲ್ಲ ಮರ್ತು ಬಿಟ್ಯಾ, ಅವಳು ನೀವು ಚಿಕ್ಕವರು ಅಂತ ಹೇಳಿ ಎಷ್ಟೇ ಬೇಡ್ಕೊಂಡ್ರು ಸಹಿತ ಅದನ್ನು ನೆಗ್ಲೆಕ್ಟ್ ಮಾಡಿ ನಮ್ಮನ್ನೆಲ್ಲ ಬಿಟ್ಟು ಹೋದ್ಲು, ಅಂಥವಳು ಇವಾಗ ನೀನು ನಿನಗೆ ಒಳ್ಳೆಯವಳ, ಅಂಥವಳ ಬಗ್ಗೆ ಮಾತಾಡಿದರೆ ನಿನಗೆ ಕೋಪ ಬರುತ್ತಾ ವಿಕ್ರಮ್ ಅಂತ ಕೇಳಿದಾಗ ಪಪ್ಪ ನಾನು ಮತ್ತೆ ಹೇಳ್ತಾ ಇದ್ದೀನಿ, ನೀನಾಗಲಿ ವೀರಾಗಲಿ ಯಾರಾದರೂ ಆ ಅಮ್ಮನ ಬಗ್ಗೆ ಮಾತಾಡಿದರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ವೀರ್ಗೆ ತುಂಬಾ ಕೋಪ ಬರುತ್ತೆ. ಏನೋ ಮಾಡ್ತೀಯ ನೀನು, ಮಾಡು ನೋಡೋಣ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಏನು ಮಾಡ್ತೀನ ಅಂತ ನನಗೆ ಗೊತ್ತಿಲ್ಲ, ನನ್ನ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತಲ್ವಾ, ಸುಮ್ಮನೆ 5 ನಿಮಿಷ ಬಿಟ್ಟು ಬರ್ತೀನಿ, ಆವಾಗಲೂ ನೀನು ಇದೇ ಥರ ಮಾಡಿಕೊಂಡ್ರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ವಿಕ್ರಮ್ ಗಾಡಿ ತಗೊಂಡು ವಿಶ್ವನ ಮನೆಗೆ ವೇದ ಹೋಗಿರ್ತಾಳಲ್ಲ, ಅಲ್ಲಿಗೆ ಹೋಗಬೇಕು ಅಂತ ಹೇಳಿ ವಿಕ್ರಮ್ ಹೋಗ್ತಾನೆ. ನಂತರ ವೀರ್ ಮುನ್ನ ಹಾಗೆ ಬಾಲನು ಕೂಡ ಅವನು ಎಲ್ಲಿಗೆ ಹೋದ ನೋಡಿ ಅಂತ ಹೇಳಿ ಅಲ್ಲಿಗೆ ಕಳಿಸ್ತಾರೆ. ನಂತರ ದಾಮೋದರ್ ವೀರ್ಗೆ ಹೇಳ್ತಾರೆ, ವೀರ್ ನಿನಗೆ ಎಷ್ಟು ಸಲ ಹೇಳಿದ್ದೀನಿ, ವಿಕ್ರಮ್ ಕೋಪದಲ್ಲಿರುವಾಗ ಅವನ ವಿಷಯಕ್ಕೆ ಹೋಗಬೇಡ, ಅದು ಅಲ್ಲದೆ ಆ ಅಮ್ಮನ ಬಗ್ಗೆ ಅವನ ಎದುರಿಗೆ ಏನು ಕೆಟ್ಟದಾಗಿ ಮಾತಾಡಬೇಡ, ಅವನು ನಮ್ಮ ಮೇಲೆ ಸುಮ್ಮನೆ ತಪ್ಪು ತಿಳ್ಕೊಳ್ತಾನೆ ಅಂತ. ಸುಟ್ಟ ಬೆಂಕಿಗೆ ತುಪ್ಪನ ಹಾಕ್ಬೋದು, ಆದರೆ ಸುಡೋ ಬೆಂಕಿಗೆ ಯಾವುದೇ ಕಾರಣಕ್ಕೂ ತುಪ್ಪ ಹಾಕಬಾರ್ದು, ಅದು ಇನ್ನೂ ಜಾಸ್ತಿಯಾಗಿ ಸುಡುತ್ತೆ ಅಂತ ಹೇಳಿ ಗೊತ್ತಿಲ್ವಾ ನಿನಗೆ ಅಂತ ಹೇಳಿದಾಗ ವೀರ್ ಸುಮ್ಮನಾಗ್ತಾನೆ. ಈ ಕಡೆ ವಿಶ್ವನ ನೋಡಬೇಕು, ವಿಶ್ವನ ಜೊತೆ ಸಾರಿ ಕೇಳಬೇಕು ಅಂತ ಹೇಳಿ ವೇದ ಹೋಗಿ ಕಾಲಿಂಗ್ ಬೆಲ್ ಮಾಡ್ತಾನೆ. ಆವಾಗ ವಿಶ್ವನೇ ಬಂದು ಡೋರನ್ನು ಓಪನ್ ಮಾಡ್ತಾನೆ. ನಂತರ ಏನು ವಿಷಯ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಸಾರಿ ಕೇಳಬೇಕು ಅಂತ ಬಂದಿದ್ದೀನಿ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಹಾಂ ಕೇಳಿ ಅಂತ ಹೇಳಿದಾಗ ಸಾರಿ ಅಂತ ಹೇಳ್ತಾನೆ. ಮತ್ತೇನು ಹೇಳಲ್ವ ಅಂತ ಕೇಳಿದಾಗ ಅಷ್ಟೇ ಅಂತ ವೇದ ಹೇಳಿದಾಗ, ಅಲ್ಲೇ ನಿಂತ್ಕೊಂಡು ಸಾರಿ ಕೇಳ್ತೀರಾ, ನೀವೇನಾದರೂ ಅಲ್ಲೇ ನಿಂತ್ಕೊಂಡು ಸಾರಿ ಕೇಳಿದರೆ ಅಮ್ಮ ಈಗ ತಾನೇ ಲಕ್ಷ್ಮೀ ಬಾರಮ್ಮ ಅಂತ ಹೇಳಿ ಪೂಜೆ ಮಾಡಿಕೊಂಡು ಒಳಗಡೆ ಹೋದರು, ಇವಾಗ ನೀವು ಇಲ್ಲೇ ನಿಂತ್ಕೊಂಡು ಸಾರಿ ಕೇಳಿ ಹೊರಗಡೆ ಹೋದರೆ ಅಮ್ಮ ನನಗೆ ಮತ್ತೆ ಪುನಃ ಊದುಕಡ್ಡಿ, ಬೆಂಕಿ, ದೀಪ, ಧೂಪ ಎಲ್ಲ ತಗೊಂಡು ಬಂದು ಮತ್ತೆ ನನಗೆ ಮಂಗಳಾರತಿ ಮಾಡ್ತಾರೆ ಅಷ್ಟೇ, ಮತ್ತೆ ಒಳಗಡೆ ಬನ್ನಿ ಅಂತ ಹೇಳಿದಾಗ ವೇದ ಒಳಗಡೆ ಬರ್ತಾಳೆ. ನಂತರ ಅಲ್ಲಿಗೆ ಬಂದಾಗ ಇವಳು ನನ್ನ ತಂಗಿ ವೈಷ್ಣವಿ ಅಂತ, ನಾವೆಲ್ಲರೂ ಇವಳಿಗೆ ಪ್ರೀತಿಯಿಂದ ವೈಶು ಅಂತ ಕರಿತೀವಿ ಅಂತ ಹೇಳಿದಾಗ ವೇದ ನಮಸ್ಕಾರ ಅಂತ ವೈಶುಗೆ ಹೇಳಿದಾಗ ನಮಸ್ಕಾರ ಅಂತ ಹೇಳಿ ವೈಶು ಅಂದ್ಕೊಳ್ತಾಳೆ. ಎಷ್ಟು ಮುದ್ದಾಗಿದ್ದಾರೆ, ಪಾರಿವಾಳ ಥರ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ, ಆದರೆ ಈ ಹದ್ದಿನ ಕಣ್ಣಿಗೆ ಹೇಗೆ ಬಿದ್ದ ಇವನು, ಹೇಗಾದರೂ ಮಾಡಿ ಈ ಹದ್ದಿನ ಕಣ್ಣಿನಿಂದ ವೇದವರನ್ನು ನಾನು ಕಾಪಾಡಬೇಕು, ವೇದವರಿಗೆ ಇವನ ಬಗ್ಗೆ ಎಲ್ಲ ಸತ್ಯನೂ ಹೇಳಬೇಕು ಅಂತ ಹೇಳಿ ಮತ್ತೆ ವೇದವರೇ ಆರಾಮಿದ್ದೀರಾ ಅಂತ ಹೇಳಿ ವೇದನ ಹತ್ರ ಹೋಗಿ ಕೂತ್ಕೊಳ್ತಾಳೆ. ಆವಾಗ ವಿಶ್ವನಿಗೆ ತುಂಬಾ ಟೆನ್ಷನ್ ಆಗುತ್ತೆ, ಇವಳೇನಾದರೂ ರಗಳೆ ಮಾಡ್ಬೋದು ಅಂತ ಹೇಳಿ ಅಂದ್ಕೊಂಡು ವೈಶು ಹೋಗಿ ವೇದನಿಗೆ ಕಾಫಿ ಮಾಡ್ಕೊಂಡು ಬಾ ಅಥವಾ ಕಾಫಿ ಟೀ ಏನಾದರೂ ಮಾಡ್ಕೊಂಡು ಬಾ ಅಂತ ಹೇಳಿದಾಗ ವೈಶುಗೆ ಕೋಪ ಬಂದು, ವೇದವ್ರೆ ನಿಮ್ಗೆ ಏನು ಬೇಕು, ಕಾಫಿ ಟೀ ಜ್ಯೂಸ್ ಏನು ಬೇಕಂತ ಕೇಳಿದಾಗ ವೇದ ಹೇಳ್ತಾಳೆ ಏನಾದರೂ ಓಕೆ ಅಂತ ಹೇಳಿದಾಗ ವೈಶು ಅಮ್ಮ ವೇದವರಿಗೆ ಕುಡಿಲಿಕ್ಕೆ ಏನಾದರೂ ತಗೊಂಡು ಬಾ ಅಂತ ಹೇಳ್ತಾಳೆ. ಆವಾಗ ವಿಶ್ವ ಹೇಳ್ತಾನೆ, ವೈಶು ನೀನೇ ಹೋಗಿ ತಗೊಂಡು ಬರಬಾರ್ದ ಅಂತ ಹೇಳಿದಾಗ ನೀನು ಹೋಗಿ ತಗೊಂಡು ಬಾ ಅಣ್ಣ, ನಿನ್ನ ಫ್ರೆಂಡ್ ಇವರು, ನೀನು ಸರ್ವ್ ಮಾಡಬೇಕು, ಇವ್ರನ್ನ ನಾನು ಮಾತಾಡಿಸ್ಬೇಕು ಅಂತ ಹೇಳಿದಾಗ ವೇದ ಹೇಳ್ತಾಳೆ ಹಾಗೇನಿಲ್ಲ, ಇವ್ರು ಇಲ್ಲೇ ಕೂತ್ಕೊಳ್ಳಿ ಬಿಡಿ ಅಂತ ಹೇಳಿದಾಗ ವೈಶು ಅಮ್ಮ ಅಲ್ಲಿಗೆ ಬಂದು ವೇದ ಆರಾಮಿದ್ದೀಯಾ ಅಂತ ಕೇಳಿದಾಗ ಹ್ಞೂ ಅಮ್ಮ ಆರಾಮಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಕೇಳಿದಾಗ ಶಕುಂತಲೆ ಹೇಳ್ತಾರೆ ನಾನು ಕೂಡ ಆರಾಮಾಗಿದ್ದೀನಿ, ಮತ್ತು ನೀನು ಬರ್ತೀಯ ಅಂತ ಹೇಳಿ ವಿಶ್ವ ನನಗೆ ಆವಾಗಲೇ ಹೇಳ್ದ, ತುಂಬ ಖುಷಿ ಆಯಿತು ಅಂತ ಹೇಳಿದಾಗ ವೇದಗೆ ತುಂಬಾ ಶಾಕ್ ಆಗುತ್ತೆ. ಆವಾಗ ವಿಶ್ವ ಹೇಳ್ತಾನೆ, ಹಾಗಲ್ಲ ವೇದವರೇ, ನೀವು ಬರ್ತೀಯ ಅಂತ ಹೇಳಿ, ನೀವು ಇಲ್ಲಿಗೆ ಬರ್ತೀರಾ ಅಂತ ಹೇಳಿ ನನಗೆ ಕಾನ್ಸ್ಟೇಬಲ್ ಕಾಲ್ ಮಾಡಿ ಹೇಳಿದರು, ಹಾಗಾಗಿ ಅಮ್ಮನಿಗೆ ಹೇಳಿದೆ ಅಷ್ಟೇ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಓ ಆಗ ನನಗೊಂದ್ಸಲ ಏನು ಅಂತಲೇ ಅರ್ಥ ಆಗಿಲ್ಲ, ಏನೇನೆಲ್ಲ ಮನಸ್ಸಿಗೆ ಬಂತು ಅಂತ ಹೇಳಿದಾಗ ವೈಶುಗೆ ತುಂಬಾ ಗೊಂದಲ ಸ್ಟಾರ್ಟ್ ಆಗುತ್ತೆ. ಇವನೇನೋ ಆಟ ಕತೆ ಕಟ್ಟಿ ಆಟ ಆಡ್ತಿದ್ದಾನೆ, ಪಾಪ ವೇದವರು ಅದನ್ನೆಲ್ಲ ನಿಜ ಅಂತ ಹೇಳಿ ನಂಬ್ಕೊಂಡಿದ್ದಾನೆ ಅಂತ ಹೇಳಿದಾಗ ಮತ್ತೆ ವೇದ ಹೇಳ್ತಾಳೆ, ಅದೇ ಹೌದು ನಾನು ಸ್ಟೇಷನ್ಗೆ ಹೋಗಿ ಕೇಳಿದೆ, ಆದರೆ ನಿಮಗೇನೋ ಮನಸ್ಸಿಗೆ ಸರಿ ಇಲ್ಲ, ಸ್ಟೇಷನ್ಗೆ ಬಂದಿಲ್ಲ ಅಂತ ಹೇಳಿದ್ರು, ಹಾಗಾಗಿ ನಿಮಗೆ ನಮ್ಮಿಂದ ಬೇಜಾರಾಗಿರ್ಬೋದು ಅಂತ ಹೇಳಿ ಇಲ್ಲೇ ನೋಡ್ಕೊಂಡು ಬಂದು ಸಾರಿ ಕೇಳ್ಕೊಂಡು ಹೋಗುವ ಅಂತ ಬಂದೆ ಅಂತ ಹೇಳಿದಾಗ ಮತ್ತೆ ವೈಶುಗೆ ಶಾಕ್ ಆಗುತ್ತೆ. ಆವಾಗ ಶಕುಂತಲೆ ಕೇಳ್ತಾರೆ, ಏನೋ ಮನಸ್ಸಿಗೆ ಹುಷಾರಿಲ್ವಾ, ಇವಾಗ ಇಷ್ಟೊತ್ತು ತನಕ ಸರಿಯಾಗಿ ನಗಾಡ್ತಾನೆ ಇದ್ನಲ್ಲ ಅಂತ ಹೇಳಿದಾಗ ವೈಶು ಅಂದ್ಕೊಳ್ತಾಳೆ, ಇಲ್ಲ ನಾನು ಹೇಗಾದರೂ ಮಾಡಿ ವೇದವ್ರನ್ನ ಕಾಪಾಡಲೇಬೇಕು, ಇಲ್ಲ ಅಂತ ಹೇಳಿದರೆ ಇವನು ಅಂದ್ಕೊಂಡಿದ್ದೇ ಆಗುತ್ತೆ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾನೆ. ಆವಾಗ ವಿಶ್ವ ಹೇಳ್ತಾನೆ, ಅಮ್ಮ ನೀನು ಸುಮ್ಮನಿರು, ಹೋಗಿ ಕಾಫಿ ತಗೊಂಡು ಬಾ, ಅವ್ರ ಜೊತೆ ನಾನು ಮಾತಾಡ್ತೀನಿ ಅಂತ ಹೇಳಿ ವೈಶುಗೆ ಹೇಳ್ತಾರೆ. ವೈಶು ಸ್ಕೂಲ್ ಕಾಲೇಜ್ಗೆ ಟೈಮ್ ಆಯ್ತಲ್ಲ ಹೋಗಲ್ವಾ ಅಂತ ಹೇಳಿದಾಗ ವೈಶು ಹೇಳ್ತಾಳೆ, ಓ ಟೈಮ್ ಆಯ್ತಲ್ಲ, ಓಕೆ ನಾನು ಕಾಲೇಜ್ಗೆ ಹೋಗ್ತೀನಿ, ಸಾರಿ ವೇದವ್ರೆ ನಿಮಗೆ ನನಗೆ ಹೆಲ್ಪ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಈ ಹೆಲ್ಪಾ ಏನು ಹೆಲ್ಪು ಅಂತ ಕೇಳಿದಾಗ, ಅದು ಹಾಗಲ್ಲ, ಇವರು ಬಂದಿದ್ರಲ್ಲ ಇವ್ರ ಜೊತೆ ಮಾತಾಡ್ಲಿಕ್ಕೆ ಆಗಲ್ವಲ್ಲ ಅಂತ ಹೇಳಿ ಅದಕ್ಕೆ ಹೇಳಿದೆ ಅಷ್ಟೇ ಅಂತ ಹೇಳಿದಾಗ, ಅದೇನು ನೀನು ಯೋಚನೆ ಮಾಡಬೇಡ, ವೇದವರು ಮತ್ತೆ ಇನ್ಮೇಲೆ ನಮ್ಮ ಮನೆಗೆ ಬರ್ತಾ ಇರ್ತಾರೆ ಅಂತ ಹೇಳಿದಾಗ ವೇದಗೆ ಒಂದು ರೀತಿ ಅನುಮಾನ ಸ್ಟಾರ್ಟ್ ಆಗುತ್ತೆ. ನಂತರ ವೇದ ಸುಮ್ಮನಾಗ್ತಾಳೆ. ಈ ಕಡೆ ವೇದ ಅಮ್ಮ ಪಾಪ 24ನೇ ಮದುವೆ ಆ್ಯನಿವರ್ಸರಿ ಆಗಿರುತ್ತೆ. ಇಬ್ಬರು ಕೂಡ ಬಡತನದ ಬಗ್ಗೆ ಮಾತಾಡ್ತಾ ಇರ್ತಾರೆ. ಮುಂದಿನ ಭಾಗದಲ್ಲಿ ವೇದನಿಗೆ ವಿಶ್ವನಮ್ಮ ಆಲ್ಬಮನ್ನು ತೋರಿಸ್ತಾ ಇರ್ತಾರೆ. ಆವಾಗ ವಿಕ್ರಮ್ ಫೋಟೋವನ್ನು ಕೂಡ ನೋಡ್ತಾರೆ. ಮುಂದೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.